Guys, welcome back to Spoorthi's Bijapur vlogs. ನೋಡ್ರಿ, ಇವತ್ತು ವ್ಲಾಗ್ ನಾ ಸ್ಟಾರ್ಟ್ ಮಾಡತ್ತೀನಿ. ನಮ್ಮ ಅಕ್ಕ ಬಾಗಲಕೋಟೆಗೆ ಬಂದಾಳ. ನಾಳೆ Sudden ಆಗಿ ಮಂತ್ರಾಲಯಕ್ಕೆ ಹೋಗೋದು ಪ್ಲಾನ್ ಆಗೈತಿ. ಅದಕ್ಕೆ ನೋಡ್ರಿ ಇಷ್ಟೆಲ್ಲ ಹರವೆ ನಾವು. ಹನ್ನೆರಡಾಗಿ ಟೈಮ್ ಆದ್ರೂ ಇನ್ನ ಮುಗುದಿಲ್ಲ ನಮ್ದು ಇಟ್ಕೊಳ್ಳೋದು.
ಪ್ಯಾಕಿಂಗ್ ನಡ್ದೈತ್ರಿ, ಪ್ಯಾಕಿಂಗ್. ಒಂದಿಲ್ಲಿ ಕೆತ್ತೆ ಬಜ್ಜಿ ಕಾರ್ಬಾರ್ ನಡ್ದದ್ರಿ.
ಏ ನಿನ್ನೆ ಇದು ಮಾಡಿದ್ದವ.
ನೋಡ್ರಿ ಇಲ್ಲಿ ಇವರಿಬ್ರು ಎಲ್ಲಾರ್ದು ಮುಗ್ದೈತಿ, ಇವ್ರ ದಿನ ಮುಗ್ದಿಲ್ರಿ. ಇಲ್ಲಿ ಅವ್ರದ್ದು ಬ್ಯಾಗ್ ಎರಡನ ಒಂದೇ ಒಂದ್ ರೆಡಿ ಆಗೈತ್ರಿ, ಒಂದೇ ಆಗೈತ್ರಿ ಈಗ ಸದ್ಯಕ್ಕೆ. ನೆಸಿಗ್ನಾಗ ತನ ಎಟ್ಟ ಆತದ ಗೊತ್ತಿಲ್ಲ. ಇಸ್ತ್ರಿ ಹೊಡ್ಯಾತಾಳ್ರಿ ಅವ್ರ ಮನೆಯವ್ರದ್ದು. ಸೊ ಫ್ರೆಂಡ್ಸ್, ಆಲ್ರೆಡಿ ನಮ್ಮ ತಂಗಿನೇ ವ್ಲಾಗ್ ಶುರು ಮಾಡ್ಕೊಂಡಾಳ. ಈಗ ನೋಡ್ರಿ ನಸಿಗ್ನ್ಯಾಗ ಒಂದು ಮೂರುವರೆ ನಾಲ್ಕು ಗಂಟೆ ಆಗೈತಿ. ಸೊ ಜಲ್ದಿನೇ ಎದ್ದು ಎಲ್ಲಾರ್ದು ಜಳಕ ಆಗೈತಿ. ಆಲ್ರೆಡಿ ನಮ್ಮ ತಂಗಿ ಹೇಳ್ಯಾಳ ನಿಮಗೆ, Sudden ಪ್ಲ್ಯಾನ್ ಮಾಡಿ ನಾವು ಮಂತ್ರಾಲಯಕ್ಕೆ ಹೊಂಟೀವಿ ಅಂಥೇಳಿ. ಸೊ ನಿನ್ನೆ ಗೊತ್ತಾಗೈತೆ ನೋಡ್ರಿ, ನಾನು ಬಿಜಾಪುರ ಒಳಗಿದ್ದೆ ನಿನ್ನೆ. ಸೊ ಒಮ್ಮೆ ರಾತ್ರಿ ಹತ್ತು ಗಂಟೆದಾಗಿತ್ತು, ಕಾಲ್ ಮಾಡಿ ನಾಳೆ ಮಂತ್ರಾಲಯಕ್ಕೆ ಹೋಗೋದೈತಿ, ಹಿಂಗೆ ಫಿಕ್ಸ್ ಆಗೈತಿ ಬಾ ಅಂತಂದರು. ಸೊ ಹಂಗಾಗಿ ಆ ರಾಘವೇಂದ್ರ ಸ್ವಾಮಿನೇ ನಮ್ಗೆ Sudden ಕರೆಸ್ಕೊಳಕತ್ತಾರ ಅಂತಂದ್ರೆ ಯಾರೋ ಒಲ್ಲ ಅನ್ಬಾರ್ದು. ಸೊ ದೇವ್ರಿಗಂತೂ ಮೊದಲೇ ಒಲ್ಲ ಅನ್ಬಾರ್ದು. ಸೊ ಹಂಗಾಗಿ ನಾನು ಹೊಂಟೇನಿ ಇಲ್ಲಿಂದ, ಬಂದೀನಿ ಆಲ್ರೆಡಿ. ನಮ್ಮ ಮನೆಯವ್ರು ಬಂದಿಲ್ಲ ರೀ, ಅವ್ರ ಆಫೀಸ್ ಕೆಲಸದಿಂದ ರಜಾ ಸಿಗಲಿಲ್ಲ. ಸೊ ಹಂಗಾಗಿ ಅವರು ಬರಲಿಲ್ಲ. ನಾ ಒಬ್ಬಾಕೆ ಬಂದೀನಿ ನಿನ್ನೆ. ಈಗ ಎಲ್ಲರೂ ಸೇರಿ ಹೊಂಟೀವಿ. ಲಕ್ಷ್ಮಿ, ನಮ್ಮ ತಮ್ಮ, ನಮ್ಮ ತಂಗಿ, ನಮ್ಮ ಮಮ್ಮಿ, ನಮ್ಮ ಪಾಪು, ಇಷ್ಟು ಜನ ಸೇರಿ ಹೊಂಟೀವಿ ನೋಡ್ರಿ. ಐದು ಜನ ಸೇರಿ ಮಂತ್ರಾಲಯಕ್ಕೆ Sudden. ಈಗ ಒಂದು ನಾಲ್ಕು ಗಂಟೆ ನಾಲ್ಕೂವರೆದಾಗಿತ್ತು. ಕಾರ್ ಬಂದು ನಿಂದ್ರಿಸ್ಯಾರ. ಕಾರ್ ತೊಗೊಂಡು ಹೊಂಟೀವಿ ಮಂತ್ರಾಲಯಕ್ಕೆ. ಫಸ್ಟ್ ಟೈಮ್ ನೋಡ್ರಿ ನಾವು ಮಂತ್ರಾಲಯಕ್ಕೆ ಹೊಂಟಿದ್ದು. ಆ್ಯಕ್ಚುಲಿ ಒಂದು ಎಂಟು ದಿನದಿಂದ ಬೇರೆ ಬೇರೆ ಕಡೆ ಎಲ್ಲ ಪ್ಲ್ಯಾನ್ ಮಾಡಿದ್ವಿ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗಬೇಕು, ದಾಂಡೇಲಿ, ಚಿಕ್ಕಮಂಗ್ಳೂರು ಎಲ್ಲ ಪ್ಲ್ಯಾನ್ ಹಾಕಿದ್ವಿ. ಬಟ್ ಎಲ್ಲ ಕಡೆ ಮಳೆ ಐತೆ ಅಂಥೇಳಿ ಕ್ಯಾನ್ಸಲ್ ಆಯಿತು. ಸೊ ಫೈನಲಿ ಆ ರಾಘವೇಂದ್ರ ಸ್ವಾಮಿ ಅವ್ರದ್ದು ದರ್ಶನ ಮಾಡಾಕ ನಮ್ಗೆ ಟೈಮ್ ಕೂಡಿ ಬತ್ತು ನೋಡ್ರಿ. ಈಗ ಹೊಂಟೀವಿ. ಖರೆ ಹೇಳ್ಬೇಕಂದ್ರೆ ಆ ರಾಘವೇಂದ್ರ ಸ್ವಾಮಿ ದರ್ಶನ ಪಡ್ಯಾಕ ನಾವು ಪುಣ್ಯ ಮಾಡಿರ್ಬೇಕು ನೋಡ್ರಿ. ಆ ದೇವ್ರ ಮನಸ್ಸು ಮಾಡಿದ್ರೆ ಅಷ್ಟೇ ನಾವು ಆ ಸನ್ನಿಧಿಗೆ ಹೋಗೋಕೆ ಸಾಧ್ಯ ಅಂತ ಎಲ್ಲರೂ ಹೇಳ್ತಾರೆ ಮಂತ್ರಾಲಯಕ್ಕೆ ಹೋಗೋಕೆ. ಹಾಗಾಗಿ ನಮ್ಮ ಮೇಲೂ ಕರುಣೆ ತೋರಿಸಿ ಈಗ ಕರೆಸ್ಕೊಳಕತ್ತಾನ ರಾಘವೇಂದ್ರ ಸ್ವಾಮಿ ಮಂತ್ರಾಲಯಕ್ಕೆ. ಬರ್ರಿ ಹೋಗೋನು, ನಿಮ್ಮೆಲ್ಲರ ಜೊತೆನೂ ಮಂತ್ರಾಲಯಕ್ಕೆ ಹೋಗಿ ಆ ದೇವ್ರ ದರ್ಶನ ಮಾಡಿಸ್ತೀನಂತ. ಸೊ ನೋಡ್ರಿ ಈಗ ಹೊಂಟೀವಿ ಎಲ್ಲರೂ ಸೇರಿ ಕಾರ್ ಒಳಗೆ. ಈಗ ನಮ್ಮ ಜರ್ನಿ ಶುರು ಆಯ್ತು ಮಂತ್ರಾಲಯದ ಕಡೆ. ನಾವು ಇಷ್ಟೇ ಜನ ಹೊಂಟೀವಿ ನೋಡ್ರಿ, ಭಾಳ ಯಾರೂ ಹೊಂಟಿಲ್ಲ. ಸೊ ಐದು ಆರು ಜನ ಸೇರಿ ಹೊಂಟೀವಿ. ಸೊ ಬರ್ರಿ ಈಗ ಹೋಗ್ತಾ ಹೋಗ್ತಾ ಏನೇನು ಆಗ್ತದಂತ ಪ್ರತಿಯೊಂದನ್ನು ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟಾಗಿತ್ತು ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಮತ್ತು ನನಗೆ ಒಂದಿಷ್ಟು ವ್ಯೂವರ್ಸ್ ಎಲ್ಲರೂ ಹಂಗೆ ಕಮೆಂಟ್ ಮಾಡಕತ್ತಿದ್ರಿ, ಬೇರೆ ವ್ಲಾಗ್ಸು ಹಾಕ್ರಿ, ನಡುವು ನಡುವ ಬರೀ ಮದ್ವೆ ವ್ಲಾಗ್ಸ್ ಹಾಕ್ತಿರಂತ. <laughs> ಸೊ ನಿಮ್ಮ ಸಲುವಾಗಿ ನೋಡ್ರಿ, ನಡುವು ನಡುವೆಲ್ಲ ಈ ಥರ ವ್ಲಾಗ್ಸ್ ನಾವು ಏನೇನು ಮಾಡೀವಿ, ಎಲ್ಲಿ ಹೋಗಿ ಬಂದೀವಲ್ಲ, ಸೊ ಅದ್ರದ್ದು ವ್ಲಾಗ್ ಎಲ್ಲ ಶೇರ್ ಮಾಡ್ಕೊಳಕತ್ತೀನಿ. ಮದ್ವೆ ವ್ಲಾಗ್ಸ್ ಇನ್ನೂ ಚಲೋ ಅದಾವ ನಮ್ಮ ತಮ್ಮಂದು, ಏನೂ ಮಾಡೋಕ್ಕಾಗಂಗಿಲ್ಲ. ವಿಡಿಯೋಸ್ ಸಲುವಾಗಿ ಇಷ್ಟು ದಿನ ವೇಟಿಂಗ್, ಇಲ್ಲಾಂದ್ರೆ ನನ್ನ ಕಡೆ ವಿಡಿಯೋಸ್ ಇದ್ದು ಅಂದ್ರೆ ಯಾವಾಗೋ ಮದ್ವೆ ವಿಡಿಯೋಸ್ ಎಲ್ಲನೂ ಹಾಕಿ ಮುಗಿಸ್ಬಿಡ್ತಿದ್ದೆ. ಬಟ್ ಅವು ಹಾಗೆ ಬಿಡಾಕು ಮನಸ್ಸು ಬರಂಗಿಲ್ಲ ರೀ, ಮದ್ವೆ ವಿಡಿಯೋ ಎಲ್ಲ ಮುಗೀತನ ಅಷ್ಟೊಂದು ಮಸ್ತ್ ಅದಾವ ಮದ್ವೆ ವಿಡಿಯೋಸ್. ಸೊ ಅದ್ರ ಜೊತೆಗೇ ಈ ಥರ ನಾವು ಡೈಲಿ ಎಲ್ಲಿ ಹೋಗಿದ್ವಿ, ಏನೇನಾಗಿತ್ತಂತ ಅದನ್ನು ಶೇರ್ ಮಾಡ್ಕೋತಾ ಹೋಗ್ತೀನಿ ಒಂದೊಂದು ವಿಡಿಯೋಸ್. ಈಗ ಮಂತ್ರಾಲಯ ವಿಡಿಯೋಸ್ ಹಾಕ್ತೀನಿ, ಅದು ಮುಗಿದ ಕೂಡಲೇ ಮತ್ತೆ ಮದ್ವೆ ವಿಡಿಯೋಸ್ ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ ಎಲ್ಲರೂ. ಮತ್ತು ಯಾರ್ಯಾರು ಮಂತ್ರಾಲಯಕ್ಕೆ ಹೋಗಿ ಬಂದಿರಿ ಅಂಥೇಳಿ ಅದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಸೊ ನೋಡ್ರಿ, ಈಗ ರಾಯಚೂರು ಮ್ಯಾಗೆ ಹೋಗ್ಬೇಕಲ್ಲ ನಾವು, ರಾಯಚೂರ್ಗೆ ಹೆಂಗೆ ಹೆಂಗೆ ಹೋಗ್ತೀವಿ ಹಂಗೆ ಎಲ್ಲ ಕಡೆ ಬರೀ ಕೋಟೆಗಳೇ ಕಾಣ್ತಾವೆ ನೋಡ್ರಿ. ಗುಡ್ಡ ಆಗಿರ್ಬೋದು, ಈ ಥರ ಕೋಟೆ, ಸೊ ಇವೇ ಕಾಣಿಸ್ತಾವ. ಹಾಗಾಗಿ ಒಂದಿಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡೀನಿ, ಮಸ್ತ್ ಇತ್ತು ನೋಡ್ರಿ. ಜಾತ್ರೆನೂ ಇತ್ತು ಕಾಣ್ತದಲ್ಲಿ. ಸೊ ಹಂಗಾಗಿ ಫುಲ್ ರಶ್ ಅಂದ್ರೆ ರಶ್ ಇತ್ತು.
ಅದಕ್ಕೆ ಬೈತಾರ ಅವ್ರ ಊರಿನ ಹವಾ ಅಲ್ಲೈತಿ ತೀರಾ.
ಮುದುಗಲ ಮುದುಗಲ್ ಮುದುಗಲ್
ಮುದ್ಗಲ್.
ಮುದುಗಲ್ಲಕ್ಕ.
ಕುರಿ ಕುರಿ ಕುರಿ.
ಹ್ಮ್
ಎಲ್ಲ ಮಾರಾಕೇನ ನೀವು?
ಹಾ, ಮಾಡ್ತಾರ.
ನಮ್ ಸಿರಿ ಇದ್ರ ಮ್ಯಾ ಹೋಗ್ಯಾವ
ಮುದುಗಲ್
ಇಳಿತಂತಿದ್ಲಕ್ಕೆ.
ನೋಡಲ್ಲಿ
ನಮ್ ಸಿರಿದ್ರೆ ಇಳ್ದೇ ಬಿಡ್ತಿರ್ಲಿಲ್ಲ.
ಫುಲ್.
ಚಯ್ಯ ಚಯ್ಯ ತೋರಿಸ್ರಿ ನೀನು ನೋಡತಾನಿಲ್ಲ.
ಅಯ್ಯೋ, ಫುಲ್ ನೋಡದನಕ್ಕ.
ನೋನ ಇನ್ನೊಂದು ನೋನ ನೀನು ನೋನು.
ಆಪರೇಷನ್. ಸೊ ಈಗ ನೋಡ್ರಿ, ನಾವು ಒಂದು ಒಂಬತ್ತು ಗಂಟೆ ಆಗಿತ್ತು ಟೈಮ್, ನಾಷ್ಟ ಮಾಡ್ಬೇಕಂತೇಳಿ ಬಂದೀವಿ. ಅವಾಗಿಂದ ಹುಡ್ಕಾಕತ್ತೀವಿ, ಹೋಟೆಲ್ ಎಲ್ಲಿ ಸಿಗಲಾಗಿದ್ದು ಈ ಕಡೆ ಎಲ್ಲ. ಫೈನಲಿ ರಾಯಚೂರಿಗೆ ಬರಾನ ಹೋಟೆಲ್ ಸಿಕ್ಕು. ಸೊ ಇಲ್ಲಿ ಬಂದು ನಾಷ್ಟ ಮಾಡಾಕತ್ತೀವಿ. ಎಲ್ಲರಿಗೆ ಹಶು ಅಂತೂ ಆಗಿತ್ತು. ಮನ್ಯಾಗಂತೂ ನೋಡ್ರಿ ಒಟ್ಟ ನಾಷ್ಟ ಮಾಡಲ್ಲ. ಈ ಥರ ಎಲ್ಲರೇ ಜರ್ನಿ <laughs> ಮಾಡುವಾಗಂತೂ ಫಿಕ್ಸ್ ಹಸಿವು ಆಗ್ತದೆ. ಸೊ ಈಗ ಎಲ್ಲರಿಗೆ ಹಸಿವು ಆಗೈತೆ ಅಂತ ಹೇಳಿ ಬಂದೀವಿ. ಇಲ್ಲಿ ನಾವು ಎನಿ ಟೈಮ್ ಎಲ್ಲರೇ ಜರ್ನಿ ಮಾಡ್ಬೇಕಾದ್ರೆ ನಾವು ತೊಗೊಳ್ಳೋದು ಇಡ್ಲಿನೇ ನೋಡ್ರಿ. ಸೊ ಹಂಗಾಗಿ ನಾವೆಲ್ಲರೂ ಇಡ್ಲಿನೇ ತೊಗೊಂಡೀವಿ. ಅದನ್ನು ತಟ್ಟೆ ಇಡ್ಲಿ ಭಾರಿ ಮಸ್ತ್ ಇತ್ತು ರೀ, ಫುಲ್ಲು ಸಾಫ್ಟ್. ಸಾಂಬಾರು ಚಟ್ನಿ ಆಗಿರ್ಬೋದು ಭಾರಿ ಮಸ್ತ್ ಟೇಸ್ಟ್ ಇತ್ತು. ನಮ್ಗಂತೂ ಭಾಳ ಇಷ್ಟ ಆಯ್ತು ರೀ ಇಲ್ಲಿದ್ದು ಟಿಫನ್. ಸಂತೋಷ್ ಹೋಟೆಲ್ ಅಂತ ಹೇಳಿ ಸೊ ಅಲ್ಲಿ ಹೋಗಿದ್ವಿ. ಸೊ ಎಲ್ಲರೂ ಊಟ ನಾಷ್ಟ ಮಾಡಿದ್ವಿ. ನಾಷ್ಟ ಮಾಡಿ ಈಗ ವಾಪಸ್ ನಮ್ಮ ಜರ್ನಿ ಶುರು ಮಾಡಿದ್ವಿ ನೋಡ್ರಿ. ಈಗ ರಾಯಚೂರಿಂದ ಭಾಳ ಏನಿಲ್ಲ ರೀ, ಒಂದು ಮೂವತ್ತೇನೋ ನಲ್ವತ್ತು ಕಿಲೋಮೀಟ್ರ್ ಅಷ್ಟೇ ಐತಿ ಮಂತ್ರಾಲಯ. ಹೊಂಟೀವಿ ಈಗ. ಸೊ ಬರ್ರಿ. ಆದ್ರೆ ನಮ್ಮ ಬಾಗಲಕೋಟೆಯಿಂದ ಇಲ್ಲಿ ಬರೋದು ಭಾಳ ಲೇಟ್ ಆಯ್ತು ರೀ. ಯಾಕಂದ್ರೆ ಡ್ರೈವರ್ ಒಂದು ಸ್ವಲ್ಪ ಸ್ಲೋ ಹೊಡೆದ್ರು ಗಾಡಿ, ಹಾಗಾಗಿ ಸ್ವಲ್ಪ ಲೇಟಾಗಿ ನಾವು ರೀಚ್ ಆದ್ವಿ. ಇಲ್ಲಾಂದ್ರೆ ಯಾವಾಗೂ ಜಲ್ದಿ ಹೋಗಿ ಮುಟ್ತಿದ್ವಿ. ಮತ್ತು ರೋಡ್ನು ಒಂದು ಸ್ವಲ್ಪ ಚಲೋ ಇರಲಿಲ್ಲ ರೀ ನಡುವೆ. ಹನ್ನೆರಡು ಗಂಟೆಗೆ ಅದು ಹೋಗಿ ಮಂತ್ರಾಲಯಕ್ಕೆ ಮುಟ್ಟಿದ್ವಿ ನೋಡ್ರಿ. ಭಾಳ ಅಂದ್ರೆ ಭಾಳ ಲೇಟ್ ಆಯಿತು. ಅದೇ ಅನ್ಕೋತ ಹೊಂಟಿದ್ವಿ ನಾವು, ಜಲ್ದಿ ರೀಚ್ ಆಗಬೇಕಿತ್ತು ಬಟ್ ಲೇಟ್ ಆಯ್ತು ಅಂತ ಹೇಳಿ. ಸೊ ಹೋಗ್ತಾ ಹೋಗ್ತಾ ನೋಡ್ರಿ ದಾರಿ ಒಳಗಂತೂ ನನ್ನ ಮಗ ಫುಲ್ ಎಲ್ಲರ ಜೊತೆ ಎಂಜಾಯ್ ಮಾಡಕತ್ತಾನ. ಮತ್ತು ಕ್ಲೈಮೇಟ್ ಅಂತೂ ಫುಲ್ ಬಿಸಿಲೇ ನೋಡ್ರಿ. ನಾವೆಲ್ಲ ಮಳೆ ಇರ್ತದೆ ಬರೀ ಅಂದ್ಕೊಂಡು ಹೋಗಿದ್ವಿ, ಬಟ್ ಎಲ್ಲಿ ನೋಡ್ತೀರಿ ಅಲ್ಲಿ ಬರೀ ಬಿಸಿಲೇ. ಒಟ್ಟು ನಮಗೇನು ಮಳೆನೇ ಕಾಣಿಸ್ಲಿಲ್ಲ. ಆಮೇಲೆ ಸ್ವಲ್ಪ ಕ್ಲೈಮೇಟ್ನು ಚೇಂಜ್ ಅನ್ನಿಸ್ಲೇ ಇಲ್ಲ ನಮ್ಗೆ. ಮಳೆಗಾಲ ಅಂತ ಅನ್ನಿಸ್ಲೇ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬ್ಯಾಸ್ಗೆನೇ ಅನಿಸಿತ್ತು, ಅಷ್ಟೊಂದು ಬಿಸಿಲಿತ್ತೆಲ್ಲ ಆ ಕಡೆ. ಫೈನಲಿ ನಾವು ಬಂದು ಈಗ ಮಂತ್ರಾಲಯಕ್ಕೆ ಮುಟ್ಟೀವಿ ನೋಡ್ರಿ. ನೆಸ್ಸಿಗ್ನಾಗೆ ಬಿಟ್ಟೀವಿ ಬಾಗಲಕೋಟೆ. ಈಗ ಒಂದು ಹನ್ನೆರಡು ಹನ್ನೆರಡುವರೆ ಗಂಟೆ ಆಗಿತ್ತು. ಸೊ ಅವಾಗ ಬಂದು ಮಂತ್ರಾಲಯಕ್ಕೆ ರೀಚ್ ಆದ್ವಿ. ಇಲ್ಲಿ ಬರಾನ ಒಂದು ಕಾರ್ಯಾಲಯ ಐತ್ರಿ, ಮಂಗಲ ಕಾರ್ಯಾಲಯ, ಅಂದ್ರೆ ಮ್ಯಾ ಮದ್ವೆ ಹಾಲ್ ಇತ್ತು. ಸೊ ಅಲ್ಲಿ ಬಂದು ನಿಂತೀವಿ, ಪಾರ್ಕಿಂಗ್ ಮಾಡ್ಯಾರ ಗಾಡಿ ಇಲ್ಲೇ ಬಂದು, ಖಾಲಿ ಇತ್ತು ಪ್ಲೇಸ್. ಹಂಗಾಗಿ ನಮ್ಮ ತಮ್ಮ ಈಗ ನಮ್ಗೆ ಇಲ್ಲಿ ಕೂಡಿಸಿ ರೂಮ್ ನೋಡಕ್ಕೆ ಹೋಗ್ಯಾನ ನೋಡ್ರಿ. ಒಂದಿನ ಸ್ಟೇ ಆಗೋದೈತಿ ಆ್ಯಕ್ಚುಲಿ, ಇಲ್ಲಾಂದ್ರೆ ರಾತ್ರಿ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು. ಬಟ್ ನೆಕ್ಸ್ಟ್ ಡೇ ಬೇರೆ ಕಡೆ ಹೋಗ್ಬೇಕಂತ ಪ್ಲ್ಯಾನ್ ಹಾಕಿ ಇವತ್ತು ಇಲ್ಲೇ ಸ್ಟೇ ಮಾಡೋಣ ಅಂದ ನಮ್ಮ ತಮ್ಮ. ಹಾಗಾಗಿ ರೂಮ್ ಹುಡ್ಕಕ್ಕೆ ಹೋಗ್ಯಾನ. ಅಡ್ವಾನ್ಸ್ ಬುಕ್ ಮಾಡ್ಬೋದಿತ್ತು ರೂಮ, ಬಟ್ ನಾವು ಇರ್ತೀವೋ ಇಲ್ಲೋ ಅನ್ನೋದು ಕನ್ಫರ್ಮ್ ಇರಲಿಲ್ಲ, ಮತ್ತು ಟೈಮಿಂಗು ಕನ್ಫರ್ಮ್ ಇರಲಿಲ್ಲ ರೀ. ಹಾಗಾಗಿ ಅಲ್ಲೇ ಬಂದ್ರೆ ರಗಡ್ ಸಿಗ್ತಾವೆ ರೂಮ್ ಅಂತಂದರು. ಸೊ ಇಲ್ಲಿ ಹೋಗಿ ಹುಡ್ಕಕ್ಕೆ ಹೋಗ್ಯಾನ. ಆ್ಯಕ್ಚುಲಿ ಪ್ರೈವೇಟ್ ಕಡೆ ಎಲ್ಲ ರೂಮ್ ಅದು ಹುಡ್ಕಕ್ಕೆ ಹೋಗಿದ್ದ, ಲಾಡ್ಜ್ ಅದು ಇರ್ತಾವಲ್ಲ ಅಲ್ಲಿ. ಸೊ ಅಲ್ಲೆಲ್ಲ ನಾಲ್ಕು ಸಾವಿರ ಅದು ಹೇಳಾಕತ್ತಿದ್ರತ್ತ. ಹಾಗಾಗಿ ನಮ್ಮ ತಮ್ಮ ಗೌರ್ಮೆಂಟದ್ದು ಇರ್ತಾವೆ ನೋಡ್ರಿ, ಗೌರ್ಮೆಂಟ್ ರೂಮ್ಸ್ ಎಲ್ಲ. ಸೊ ಅಲ್ಲಿ ಒಂದು ಸಲ ಕೇಳ್ಬೇಕಂತ ಹೇಳಿ ಈಗ ಹೊಂಟೀವಿ. ಫೆಸಿಲಿಟಿ ಎಲ್ಲ ಭಾಳ ಅಂದ್ರೆ ಭಾಳ ಚಲೋ ಐತ್ರಿ ಈ ಕಡೆ ಎಲ್ಲ ಮಂತ್ರಾಲಯದ ಕಡೆ. ಕ್ಲೀನಿಂಗ್ ಆಗಿರ್ಬೋದು ಎಲ್ಲನೂ ತೋರಿಸ್ತೀನಿ ಅತ್ತ ಈಗ ಹೋಗ್ತಾ ಹೋಗ್ತಾ ರೂಮಿನ ಬಗ್ಗೆ ಎಲ್ಲನೂ ಹೇಳ್ತೀನಂತೆ. ಸೊ ಈಗ ಒಳಗೆ ಹೊಂಟೀವಿ ನೋಡ್ರಿ. ನಮ್ಮ ತಮ್ಮ ರೂಮ್ ಕೇಳಕ್ಕೆ ಹೋಗಿದ್ದ, ಬಟ್ ಅಲ್ಲಿ ನಾಲ್ಕು ಸಾವಿರ ನಾಲ್ಕೂವರೆ ಸಾವಿರ ಅಂದರು. ಸೊ ನಾವು ಇದು ಅಲ್ಲಿ ವೇಸ್ಟೇ ರೀ ಅಷ್ಟೊತ್ತನ, ಯಾಕಂದ್ರೆ ನಾವೀಗ ಮಧ್ಯಾಹ್ನ ಎರಡು ಗಂಟೆಗೆ ಅದು ಹೋಗಿ ಅಲ್ಲಿ ರೂಮ್ ಒಳಗಿದ್ವಿ ಅಂದ್ರೆ ಮತ್ತೆ ನೆಸಿಗ್ನೆ ಹೋಗೋದೇ ಇರ್ತದೆ. ಸೊ ಬ್ಯಾಡ ಅಂಥೇಳಿ ಈಗ ಗೌರ್ಮೆಂಟ್ ರೂಮ್ಸ್ ಅದು ಇರ್ತಾವೆ ನೋಡ್ರಿ, ಇವೆಲ್ಲ ಗೌರ್ಮೆಂಟದ್ದೇ ನೋಡ್ರಿ ಇಲ್ಲಿ. ನೀವು just five hundred rupees pay ಮಾಡಿದ್ರೆ ಒನ್ ಡೇ ಪೂರಾ ಇಲ್ಲಿ ಸ್ಟೇ ಮಾಡ್ಬೋದು ನೀವು. ಇವೆಲ್ಲ ನೋಡ್ರಿ ಇದ್ದಿದ್ದದೇ.
ಒಂಥರ ಅಪಾರ್ಟ್ಮೆಂಟ್ ಇರ್ತಾವಲ್ಲ ಆ ಥರ ಅದಾವೆ ನೋಡ್ರಿ ಇವು ಗೌರ್ಮೆಂಟ್ ರೂಮ್ಸ್ ಎಲ್ಲಾನು ಮಸ್ತ್ ಅದಾವ್ರೆಲ್ಲ. ಫೆಸಿಲಿಟಿ ಅಂತೂ ಭಾರಿ ಲೈಕ್ ಆಯ್ತು ನಮಗೆ ಇಲ್ಲಿದು. ಬರೀ ಫೈವ್ ಹಂಡ್ರೆಡ್ ರುಪೀಸ್ ನೀವು ಇರ್ಬೋದು, ಬೇರೆ ಕಡೆ ಎಲ್ಲ ಮೂರು ಸಾವಿರ ನಾಲ್ಕು ಸಾವಿರ ಈ ಥರ. ಸೊ ಅದೆಲ್ಲ ವೇಸ್ಟ್ ನೋಡ್ರಿ. ಮತ್ತು ಇಲ್ಲಿ ನಾವು ಸಂಡೇ ಬಂದಿರೋದ್ರಿಂದ ರೂಮ್ ಒಟ್ಟು ಖಾಲಿ ಇರಲಿಲ್ಲ ರೀ. ಒಂದು ತಾಸು ಎರಡು ತಾಸು ನಾವು ವೇಟ್ ಮಾಡಿದ್ವಿ ಇಲ್ಲಿ. ಸೊ ಅವ್ರು ಹೇಳಿದ್ರಂತ ಇನ್ನೊಂದು ಸ್ವಲ್ಪ ಹೊತ್ತೊಳಗೆ ರೂಮ್ ಖಾಲಿ ಮಾಡ್ತಾರೆಲ್ಲ. ಸ್ಯಾಟರ್ಡೇನೇ ಭಾಳ ಮಂದಿ ಬರ್ತಾರೆ ಅಲ್ಲಿ ಹೋಗೋರೆಲ್ಲರೂ. ಸ್ಯಾಟರ್ಡೆ ಹೋಗಿ ದರ್ಶನ ಮುಗಿಸ್ಕೊಂಡು ವಾಪಸ್ ಸಂಡೇ ಖಾಲಿ ಮಾಡ್ಕೊಂಡು ಹೋಗ್ತಾರಲ್ಲ ರೂಮು. ಸೊ ಭಾಳಷ್ಟು ಜನ ಖಾಲಿ ಮಾಡೋರು ಇದ್ರ ರೂಮು, ಹಾಗಾಗಿ ನಮಗೆ ವೇಟ್ ಮಾಡಂದ್ರು. ಸೊ ಹೋಗಿ ನಮ್ಮ ತಮ್ಮ ಈಗ ಆಧಾರ್ ಕಾರ್ಡ್ ಕೊಟ್ಟು ಬಂದಾನ ವೇಟ್ ಮಾಡತ್ತಾರ ನೋಡ್ರಿ. ಇವೆಲ್ಲ ವೇಟಿಂಗ್ ಲಿಸ್ಟ್ ಒಳಗೆ ಇದ್ದವ್ರು ನೋಡ್ರಿ, ಇವರೆಲ್ಲರೂ ಬಂದು ಕುಂತಾರ ರೂಮ್ ಸಲುವಾಗಿ. ಸೊ ಯಾರ್ಯಾರು ಖಾಲಿ ಆಗ್ತದಲ್ಲ ಅವ್ರವ್ರದ್ದು ನಂಬರ್ ಪ್ರಕಾರ ಇವರು ಕರೀತಾರ. ಸೊ ಈಗ ನಾವು ರೂಮ್ ಹಿಡಿತೀವಿ. ಇದೆಲ್ಲ ನೋಡ್ರಿ ಒಂಥರ ಏನೋ ಹಾಸ್ಟೆಲ್ ಒಳಗೆ ಇರ್ತದಲ್ಲ ಆ ಥರ ಫೀಲಿಂಗ್ ಆಗಕತ್ತಿತ್ತು. ಭಾರಿ ಮಸ್ತ್ ಐತ್ರಿ ನೇಚರ್ ಆಗಿರ್ಬೋದು, ಅಲ್ಲಿದು ಫುಲ್ ಗಾರ್ಡನ್ ಮೇಂಟೈನ್ ಮಾಡ್ಯಾರ, ಗಿಡಗಳಾಗಿರ್ಬೋದು, ಎಲ್ಲ ಭಾಳ ಚಂದ ಐತ್ರಿ. ಸೊ ಫೆಸಿಲಿಟಿ ನನಗಂತೂ ಭಾಳ ಇಷ್ಟ ಆಯಿತು. ಸೊ ನಿಮಗೂ ಎಲ್ಲರಿಗೂ ಸಜೆಸ್ಟ್ ಮಾಡ್ತೀನಿ, ನೀವು ಈ ಥರ ಮಂತ್ರಾಲಯಕ್ಕೆ ಹೋದಾಗ ಬೇರೆ ಕಡೆ ಎಲ್ಲ ಲಾಡ್ಜ್ ಅದು ಮಾಡಿ ಇರೋ ಬದಲಿ ಈ ಥರ ಬರೀ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಒಳಗೆ ಹೋಗಿ ನೀವು ಫ್ಯಾಮ್ಲಿ ಪೂರಾ ಇರ್ಬೋದು. ಎಷ್ಟು ಜನ ಅಂತ ಕೇಳ್ತಾರೆ, ನಾವು ಐದು ಆರು ಜನ ಇದ್ದೀವಿ ನೋಡ್ರಿ ಒಂದೇ ರೂಮ್ ಒಳಗೆ. ರೂಮ್ನು ಫುಲ್ಲು ದೊಡ್ಡ ಅದಾವ, ಬೆಡ್ ಕೊಟ್ಟಿರ್ತಾರೆ. ಸೊ ತೋರಿಸ್ತೀನಂತ ನಿಮ್ಗೆ ಹೋಗ್ತಾ ಹೋಗ್ತಾ. ನೀವು ಈ ಥರ ಬಂದು ಗೌರ್ಮೆಂಟ್ ರೂಮ್ಸ್ನ ಹಿಡೀರಿ. ಗುರುವಾರ ಮತ್ತು ಸ್ಯಾಟರ್ಡೆ ಸಂಡೇ ಅಷ್ಟು ಗದ್ದಲಿರ್ತದೆ ಅನ್ಕೋತೀನಿ, ಉಳ್ಕೆ ಟೈಮ್ಗೆಲ್ಲ ಖಾಲಿನೇ ಇರ್ತಾವೆ. ಸೊ ಬಂದು ನೀವು ಅಡ್ವಾನ್ಸ್ ಬುಕ್ ಮಾಡ್ಬೋದು, ಇಲ್ಲಿ ಬಂದು ಬುಕ್ ಮಾಡ್ಬೋದು ನೀವು. ಸ್ವಲ್ಪ ಹೊತ್ತು ವೇಟ್ ಮಾಡ್ಬೇಕ್ರಿ, ಆಮೇಲೆ ನಿಮ್ಗೆ ರೂಮ್ಸ್ ಎಲ್ಲನೂ ಸಿಗ್ತಾವೆ. ಈಗ ನಮ್ಮ ತಮ್ಮಗೂ ಕರೆದ್ರು. ಸೊ ಈಗ ನಾವು ನಮ್ಮ ರೂಮಿಗೆ ಹೋಗ್ತೀವಿ ನೋಡ್ರಿ. ಇದೆಲ್ಲ ಅಲ್ಲಿರುವಂಥ ಪಾರ್ಕಿಂಗ್ ಏರಿಯಾ ನೋಡ್ರಿ. ಈಗ ನಾವು ನಮ್ಮ ಬ್ಯಾಗ್ ತೊಗೊಳಕ್ಕೆ ಹೊಂಟೀವಿ. ಕಾರ್ ಒಳಗಿಂದು ಬ್ಯಾಗ್ ತೊಗೊಂಡು ನಮ್ಗೆ ರೂಮ್ನು ಸಿಕ್ತು. ಸೊ ಈಗ ರೂಮ್ ಕಡೆ ಹೊಂಟೀವಿ. ಲಗೇಜ್ ಅಂತೂ ನೋಡ್ರಿ ಒಂದು ಮೂರ್ನಾಲ್ಕು ಅಂತೂ ಕನ್ ಕಂಪಲ್ಸರಿ ಆಗ್ತಾವೆ ಎಲ್ಲಾರ್ದು ಒಂದೊಂದು. ಇದೇ ನೋಡ್ರಿ ನಮ್ಮ ರೂಮ್ ಫುಲ್ ದೊಡ್ಡ ಬೆಡ್ ಕೊಟ್ಟಿರ್ತಾರೆ. ಮತ್ತು ರೂಮ್ನು ಭಾಳ ದೊಡ್ಡದೈತಿ, ಕ್ಲೀನು ಫುಲ್ ಕ್ಲೀನ್ ಮೇಂಟೈನ್ ಮಾಡ್ಯಾರ. ಈ ಥರ ಗೌರ್ಮೆಂಟ್ ರೂಮ್ಸ್ ಇದ್ದಿದ್ದೆಲ್ಲ ಕ್ಲೀನ್ ಇರಂಗಿಲ್ಲ ಅಂತ ಹೇಳ್ತಾರೆ, ಬಟ್ ಎಲ್ಲ ಸುಳ್ಳು ನೋಡ್ರಿ. ಮಂತ್ರಾಲಯ ಒಳಗಂತೂ ಭಾಳ ಕ್ಲೀನಾಗಿ ಮೇಂಟೈನ್ ಮಾಡ್ಯಾರ. ನಮಗೆ ಫುಲ್ ಶಾಕ್ ಆಯಿತು, ಫೈವ್ ಹಂಡ್ರೆಡ್ ರುಪೀಸ್ಗೆ ಇಷ್ಟು ದೊಡ್ಡ ರೂಮ ಅಂಥೇಳಿ ಎಲ್ಲರೂ ಬಂದ ಕೂಡಲೇ ನಾವು ಶಾಕ್ ಆದ್ವಿ. ಫ್ಯಾನ್ ಆಗಿರ್ಬೋದು ಎಲ್ಲನೂ ಭಾರಿ ಚಂದ ಫೆಸಿಲಿಟಿ ಐತೆ ನೋಡ್ರಿ ಇಲ್ಲಿ. ಸೊ ಈಗ ಬಂದ ಕೂಡಲೇ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ, ಮಧ್ಯಾಹ್ನ ಆಗಿತ್ತು ಟೈಮ್ ಒಂದು ಎರಡು ಗಂಟೆ. ಸೊ ಎಲ್ಲರೂ ಫ್ರೆಶ್ ಅಪ್ ಆಗಿ ನಾವೀಗ ರೆಡಿ ಹೊಂಟೀವಿ ಪ್ರಸಾದಕ್ಕೆ. ಮಂತ್ರಾಲಯ ಒಳಗೆ ನಾಲ್ಕು ಗಂಟೆ ತನಕ ಪ್ರಸಾದ ಸಿಗ್ತದ್ರಿ. ಸೊ ಹಂಗಾಗಿ ಹೊರಗಡೆ ತಿನ್ನೋದು ಬೇಡ, ಇಲ್ಲಿ ತನಕ ಬಂದೀವಿ, ಸೊ ಪ್ರಸಾದನೇ ತಿನ್ನೋಣ ಅಂತೇಳಿ ಹೊಂಟೀವಿ. ಸೊ ಎಷ್ಟೇ ಗದ್ದಲಿದ್ರು ಎಷ್ಟೇ ಪಾಳಿದ್ರು ಇವತ್ತು ಪ್ರಸಾದ ತಿಂದೇ ಹೋಗೋಣ ಅಂತೇಳಿ ಹೊಂಟೀವಿ ನೋಡ್ರಿ ಮಧ್ಯಾಹ್ನ ಪ್ರಸಾದ ಮಾಡ್ಕೊಳಕ್ಕೆ. ಸೊ ಬರ್ರಿ ಈಗ ಗುಡಿ ಹೋಗಿಂತ ಮುಂಚೆ ನಾವು ಪ್ರಸಾದ ಮಾಡಕ್ಕೆ ಹೊಂಟೀವಿ. ಆಮೇಲೆ ವಾಪಸ್ ಬಂದು ನಾಲ್ಕು ಗಂಟೆಗೆ ಗುಡಿ ಓಪನ್ ಆಗ್ತೈತೆ ಅಂತ್ರಿ, ಈಗೆಲ್ಲ ಕ್ಲೋಸ್ ಆಗೈತೆ. ಸೊ ನಾಲ್ಕು ಗಂಟೆ ತನಕ ನಾವು ವಾಪಸ್ ಬಂದು ರೆಡಿಯಾಗಿ ಮತ್ತು ಮಂತ್ರಾಲಯಕ್ಕೆ ಅಂದ್ರೆ ಗುಡಿಗೆ ಹೋಗೋರದೀವಿ. ಈಗಂತೂ ಪ್ರಸಾದ ಮುಗಿಸ್ಕೊಂಡು ಬರೋಣ ಅಂತ.
ಅದು ಹಣ್ಣು ಭೂಮಿ ಹಾಸ್ಟೆಲ್ ಆಗೈತಿ.
ಹ್ಞೂ ಅವನಿಗೆ ನೋಡ್ರಿ ಬಿದ್ದ ಗಾರ್ಡನ್ ಎಷ್ಟ್ ಚಂದ ಐತಿ. ನಾವು ರೂಮ್ ಹಿಡ್ದಿದ್ವಲ್ಲ, ಅದ್ರ ಹಿಂದೆ ಗುಡಿ ಐತ್ರಿ, ಭಾಳ ದೂರ ಏನಿಲ್ಲ, ವಾಕೇಬಲ ಫುಲ್ ಸಮೀಪ ರೀ. ಗೇಟ್ ಒಳಗಿಂದನ ನಾವೀಗ ಪ್ರಸಾದ ಏನು ಸಿಗ್ತದಲ್ಲ ಅಲ್ಲಿ ಬಂದೀವಿ. ಅಲ್ಲೆಲ್ಲ ಜನ ನೋಡ್ಬೋದು ನೀವು ಎಷ್ಟು ಜನ ಅದಾರ ಅಂತೇಳಿ. ಪ್ರಸಾದದ ಟೈಮ್ ಆಗೈತಲ್ಲ, ಸೊ ಎಲ್ಲರೂ ಬರಾತಾರ. ನೀವು ಅಷ್ಟೇ ಯಾರಾದರೂ ಈ ಥರ ಗುಡಿಗೆ ಅದು ಹೋದಾಗ, ದೇವಸ್ಥಾನಕ್ಕೆ ಹೋದಾಗ ಪ್ರಸಾದ ಅಂತೂ ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಒನ್ ಟೈಮರೇ ಪ್ರಸಾದ ಮಾಡಿರಿ. ಸೊ ನಾವು ಎಷ್ಟೇ ರೊಕ್ಕ ಕೊಟ್ಟರು ಈ ಥರ ಪ್ರಸಾದ ನಮ್ಗೆ ಎಲ್ಲಿ ಸಿಗಂಗಿಲ್ಲ. ಪ್ರಶಾ ಪ್ರಸಾದ ತಿಂದ್ರೆ ಅಮೃತನೇ ಸಿಕ್ಕಂಗೆ ನಮ್ಗೆ. ಸೊ ಅಷ್ಟೊಂದು ಶಕ್ತಿ ಇರ್ತದೆ ಪ್ರಸಾದ ಒಳಗೆ ಅಂತ ಹೇಳ್ಬೋದು. ಸೊ ಈಗ ನೋಡ್ರಿ ಫುಲ್ಲು ರಶ್ ಐತಿ ಇಲ್ಲಿ, ಮಳೆ ಒಂದು ಬರಾಕತ್ತಿತ್ತು. ಅವರು ಒಂದಿಷ್ಟು ಜನ ಹೋದ ಕೂಡಲೇ ಗೇಟ್ ಕ್ಲೋಸ್ ಮಾಡಿಬಿಡ್ತಾರೆ ರೀ. ಅಂದ್ರೆ ಅಲ್ಲಿ ಪ್ರಸಾದದ ಜಾಗದ ಒಳಗೆಲ್ಲ ಮಂದಿ ಖಾಲಿ ಆಗೋತನ ನಮ್ಗೆ ಒಳಗೆ ಬಿಡಂಗಿಲ್ಲ. ಹಾಗಾಗಿ ಎಷ್ಟೋ ತನ ಅರ್ಧ ತಾಸು ಹೊರಗಡೆ ವೇಟ್ ಮಾಡೀವಿ ನಾವು. ಸೊ ಫುಲ್ ಗದ್ದಲ ಅಂದ್ರೆ ಗದ್ದಲ ನೋಡ್ರಿ. ಇಲ್ಲಂತರೂ ಪ್ರಸಾದ ಮಾಡುವಲ್ಲಂತರೂ ಅಪ್ಪ ಸಿಕ್ಕಾಪಟ್ಟೆ ಫಜೀತಿ ಆತು ಎಲ್ಲರಿಗೂ, ಅಷ್ಟೊಂದು ಗದ್ದಲಿತ್ತು. ಸೊ ಅಂತೂ ಒಳಗೆ ಹೋದ್ವಿ, ಬಿಡೋದು ಬೇಡ ವಾಪಸ್ ಹೋಗೋದು ಬೇಡ ಅಂತೇಳಿ. ಸೊ ಪ್ರಸಾದ ಮಾಡಕ್ಕೆ ಹೊಂಟೀವಿ. ಇಲ್ಲಂತೂ ಜನ ಜಾತ್ರೆ ನೋಡ್ರಿ, ಸಿಕ್ಕಾಪಟ್ಟೆ ಕಂಟಿನ್ಯೂ ಆಗಿ ಜನ ಇರ್ತಿದ್ರು ಈ ಥರ. ಸೊ ಎಲ್ಲ ಕಡೆ ಪಾಳೆ ಹಚ್ಚಾರ. ನಾವು ಮುಂದೆ ಬಂದ್ವಿ, ಇನ್ನೊಂದಿಷ್ಟು ಜನ ಹೊರಗೆ ಪಾಳೆ ಹಚ್ಚಿದ್ರು. ನಾಲ್ಕು ಗಂಟೆ ತನಕ ಲಾಸ್ಟ್ ಅಂತ ಪ್ರಸಾದ. ಹನ್ನೆರಡು ಗಂಟೆನೂ ಒಂದು ಗಂಟೆಯಿಂದ ನಾಲ್ಕು ಗಂಟೆ ತನಕ ಮಧ್ಯಾಹ್ನದ ಪ್ರಸಾದ ಸಿಗ್ತದೆ ನೋಡ್ರಿ ಇಲ್ಲಿ. ಅಂತೂ ರಾಘವೇಂದ್ರ ಸ್ವಾಮಿ ಪ್ರಸಾದ ನಮಗೆ ಸಿಕ್ತು ನೋಡ್ರಿ. ಪ್ರಸಾದ ತಿನ್ನಾಕ ಪುಣ್ಯ ಮಾಡಿರ್ಬೇಕಂತಾರ. ಸೊ ನಮಗಂತೂ ಸಿಕ್ತೀಗ, ಎಲ್ಲರೂ ತಿನ್ನಾಕತ್ತೀವಿ. ಫಸ್ಟ್ ಟೈಮ್ ನೋಡ್ರಿ ನನ್ನ ಮಗ ಈ ಥರ ಹೊರಗೆ ಬಂದಲ್ಲಿ ತನ್ನ ಕೈಯಾರಿ ತಾ ಎಂದೂ ತಿನ್ನಂಗಿಲ್ಲ. ಫಸ್ಟ್ ಟೈಮ್ ನೋಡ್ರಿ ಈ ಥರ ಪ್ರಸಾದ ತನ್ನ ಕೈಯಲ್ಲಿ ತಾನೇ ತಿಂದಿದ್ದ. ಸೊ ಖುಷಿ ಆತು ಎಲ್ಲರಿಗೂ.
ಪ್ರಸಾದ ತೊಗೊಂಡು ಈಗ ಮನೆಗೆ ಬಂದ್ವಿ, ಅಂದರೆ ರೂಮಿಗೆ ಬಂದ್ವಿ. ಬಂದ ಕೂಡಲೇ ಎಲ್ಲರೂ ರೆಡಿ ಆದ್ವಿ. ರೆಡಿಯಾಗಿ ಮತ್ತೆ ದರ್ಶನ ತೊಗೊಳಕ್ಕೆ ಹೋಗ್ಬೇಕಲ್ರಿ, ಒಂದು ನಾಲ್ಕೂವರೆ ಐದು ಗಂಟೆ ಆಗಿತ್ತು. ಸೊ ಈಗ ಅಷ್ಟು ರೆಡಿ ಆಗೀವಿ. ಇದ್ರ ನೆಕ್ಸ್ಟ್ ಏನೆಲ್ಲ ಆಯ್ತು ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ಹೇಳ್ತೀನಿ, ಅದಕ್ಕಾಗಿ ನೀವು ಕಾಯಲೇಬೇಕು. ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸೋಣಂತ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.